Hi friends, welcome back to Shilpa Simple Vlogs. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ.
ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮಕ್ಕಳು ಚಕಬರ ಆಡ್ತಾ ಕೂತವ್ರೆ. ಅವ್ರದ್ದು ಇನ್ನೇನು ಕೆಲಸ, ಆಡ್ತಾವ್ರೆ. ನಾವು ನಾನು ಅಮ್ಮ ಇಬ್ಬರು ಸೇರಿ ಬಟ್ಟೆ ತೊಳೆದ್ವಿ. ಯಾಕೆಂದರೆ ಅಕ್ಕೋರೆಲ್ಲ ಊರಿಗೆ ಹೋದ್ರಲ್ಲ, ಸೊ ಬಟ್ಟೆ ಎಲ್ಲ ಜಾಸ್ತಿ ಇತ್ತು, ಅದಕ್ಕೆ ಇಬ್ಬರು ತೊಳೆದು ಹಾಕಿದ್ವಿ. ಈಗ ಕೆಲಸ ಎಲ್ಲ ಮುಗಿದ್ಮೇಲೆ ಅಮ್ಮ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಅಂದ್ಬಿಟ್ಟು ಅವ್ರದ್ದು ಸೀರೆ ಹುಡುಕ್ತಾ ಇದ್ದಾರೆ.
ಇಲ್ಲಿದೆ ಸೀರೆ, ಇಲ್ಲಿದೆ ಸೀರೆ, ಇಲ್ಲಿದೆ, ಇಲ್ಲಿಂತೂ ಎಷ್ಟೊಂದೈತೆ. ಓಟ್ ಹಾಕ್ಬಿಟ್ಟು ಬಂದ್ಬಿಟ್ಟೆನಮ್ಮ. ಯಾಕೆ?
ನಮ್ಮಮ್ಮಂದು ಓಟ್ ಇಲ್ವಂತೆ. ಯಾಕೆ ಅಂತಂದರೆ ಅಡ್ರೆಸ್ ಚೇಂಜ್ ಮಾಡಿಸಿದ್ರು, ಊರಲ್ಲಿ ಕೊಟ್ಟಿದ್ರು, ಬಟ್ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತಂದರು.
ಇಷ್ಟೆಲ್ಲ ಐಟಮ್ ಇಟ್ಕೊಂಡು ನನ್ನ ಮಗ ಮನೆ ಕಳೋದು. ಆ ಕಡೆ ಚಾರ್ಜಿಂಗ್, ಈ ಕಡೆ ನೀರು. ನಮ್ಮ ಮಕ್ಕಳು ಇಬ್ಬರು ಮಲ್ಗವ್ರೆ, ಅದಕ್ಕೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಇವಾಗ. ಅವ್ರನ್ನ ಆಮೇಲೆ ಕರ್ಕೊಂಡು ಹೋಗೋದು. ಓಟ್ ಹಾಕ್ಬಿಟ್ಟು ಬರ್ತೀನಿ, ಇನ್ನೂ ಓಟ್ ಹಾಕಿಲ್ಲ ಅದಕ್ಕೆ.
ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ರು, ಸೊ ಅದಕ್ಕೆ ನಾನು ಅಮ್ಮ ಮನೇಲೇ ಇದ್ದೆ. ಅವರು ಬಂದರು, ಅದಕ್ಕೆ ಇವಾಗ ಇಬ್ಬರು ಹೋಗಿ ಓಟ್ ಹಾಕ್ಬಿಟ್ಟು ಬರ್ತೀವಿ. ನಮ್ಮದು ಓಟ್ ಹಾಕೋದು ನಾನೊಂದು ಕಡೆ ಓಟ್ ಹಾಕೋದೈತೆ, ನಮ್ಮ ಮನೆಯವರು ಒಂದು ಕಡೆ ಓಟ್ ಹಾಕೋದೈತೆ. ನಂದು ರೀಸೆಂಟಾಗಿ ವೋಟಿಂಗ್ ಕಾರ್ಡ್ ಮಾಡಿಸ್ಕೊಂಡಿದ್ದು, ಸೊ ಅದಕ್ಕೋಸ್ಕರ ಚೇಂಜ್ ಐತೆ ನೋಡಿ. ಇದು ಸ್ಕೂಲು, ನಮ್ಮ ಮನೆಯವ್ರು ಓದಿದ ಸ್ಕೂಲು.
ನಾನು ಓಟ್ ಹಾಕ್ಬಿಟ್ಟು ಬಂದು ಅಮ್ಮ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡಿ.
ನಾನು ಓಟ್ ಹಾಕ್ಬಿಟ್ಟು ಬಂದರು, ಇನ್ನು ನನ್ನ ಮಗ ಎದ್ದಿಲ್ಲ. ನಾವು ಹೊರಡಬೇಕು, ಟೈಮ್ ಆಯಿತು. ನನ್ನ ಮಗಳು ಎದ್ದಿದ್ದಾಳೆ, ತೋರಿಸ್ತೀನಿ.
ರೆಡಿಯಾಗು.
ಆಯ್ತೀನಿ.
ಹೋಗೋಣ ನಮ್ಮ ಮನೆಗೆ. ಅಮ್ಮ ಮನೆ ಹತ್ರದಿಂದ ಹೋಗ್ತಾ ಇದ್ದೀನಿ ನಮ್ಮ ಮನೆಗೆ. ಮಕ್ಕಳು ಇಬ್ಬರು ಕೆಳಗಡೆನೆ ಅವರೇ, ಕರ್ಕೊಂಡು ಹೋಗ್ತೀನಿ ನನಗೆ. Bye mummy.
ನೋಡಿ, ಆಗಲೇ ನಮ್ಮ ಮನೆಯವರು ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ನನಗೋಸ್ಕರ. ನಾನು ಇದೇ ವ್ಲಾಗಲ್ಲಿ ಧನಿಯಾ ಪುಡಿ ಮಾಡ್ತಾ ಇರೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಧನಿಯಾ ಪುಡಿ ಅಂತಲೂ ಅಂತಾರೆ, ಇಲ್ಲ ಅಂದರೆ ಬರೆ ಪುಡಿ ಅಂತಲೂ ಅಂತಾರೆ. ಸೊ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊನ್ನೆ ವ್ಲಾಗಲ್ಲಿ ನಾನು ಸಾಂಬಾರು ಪುಡಿ ಮಾಡಿರೋದನ್ನ ಶೇರ್ ಮಾಡಿದ್ದೆ. ಯಾರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಬನ್ನಿ, ಧನಿಯಾ ಪುಡಿ ಮಾಡೋದಕ್ಕೆ ಏನೇನು ಐಟಮ್ ಬೇಕು ಅಂತಂದ್ಬಿಟ್ಟು ನೋಡೋಣ.
ತೋರಿಸ್ತಾರ ಇಂಗ್ರೀಡಿಯೆಂಟ್ಸ್ ಏನಕ್ಕಪ್ಪ ಅಂತಂದರೆ ಧನಿಯಾ ಪುಡಿ ಮಾಡೋದಕ್ಕೆ. ಕೆಲವೊಬ್ರು ಬರೇ ಪುಡಿ ಅಂತಲೂ ಅಂತಾರೆ, ನಮ್ಮ ಕಡೆ ಎಲ್ಲ ನಾವು ಧನಿಯಾ ಪುಡಿ ಅಂತ ಅಂತೀವಿ. ಈಗ ಧನಿಯಾ ಪುಡಿಗೆ ಏನೇನು ಐಟಮ್ಸ್ ಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ ಬನ್ನಿ. ಮತ್ತು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತಲೂ ಹೇಳ್ತೀನಿ, ನಾವೆಷ್ಟು ಕೆ ಜಿಗೆ ಮಾಡಿಸ್ಕೊಳ್ತಾ ಇದ್ದೀವಿ ಅಂತಲೂ ಹೇಳ್ತೀನಿ. ಐಟಮ್ ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತೀನಿ, ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತಲೂ ಹೇಳ್ತಾ ಇದ್ದೀನಿ. ಫಸ್ಟು ನಾವು ಖಾರದ ಪುಡಿಗೆ ಆಗಲಿ ಧನಿಯಾ ಪುಡಿಗೆ ಆಗಲಿ ಏನೇ ಸಾಂಬಾರು ಪುಡಿ ಮಾಡಿಸ್ಬೇಕಾದ್ರೂ ನಾವೇನೇ ಐಟಮ್ ತೊಗೊಂಡಿದ್ರು ಅದನ್ನೆಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಕೋಬೇಕು. ಸೊ ಫಸ್ಟು ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ, ಮೂರು ಕೆ ಜಿ ಮೂರು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ ನೋಡಿ.
ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದೀವಿ. ಹುರ್ಗಡ್ಲೆ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ಇದಾದ್ಮೇಲೆ ಚಕ್ಕೆ ನೋಡಿ, ಚಕ್ಕೆ ತೊಗೊಂಡಿದ್ದೀವಿ. ಚಕ್ಕೆ ನೂರು ಗ್ರಾಮ್ ತೊಗೊಂಡಿದ್ದೀವಿ. ನಾನು ಹೇಳ್ತಾ ಇರೋದು ಇಲ್ಲಿ ಮೂರು ಕೆ ಜಿ ಕ್ವಾಂಟಿಟಿಗೆ ನಾನು ಹೇಳ್ತಾ ಇರೋದು. ಮೂರು ಕೆ ಜಿ ಧನಿಯಕ್ಕೆ ಚಕ್ಕೆ ನೂರು ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಲವಂಗ ನೂರು ಗ್ರಾಮ್ ತೊಗೊಂಡಿದ್ದೀವಿ. ನಾವು ಮಟನ್ ಸಾಂಬಾರು ಮಾಡ್ಬೇಕಾದ್ರೆ ಪದೇ ಪದೇ ಚಕ್ಕೆ ಲವಂಗ ಅದೆಲ್ಲ ಇಡೋ ಅಷ್ಟು ಪೇಷನ್ಸ್ ಇರಲ್ಲ, ಇಲ್ಲ ಮರ್ತೋಗುತ್ತೆ, ಮನೇಲಿ ಇರಲ್ಲ ಕೆಲವೊಂದ್ಸತಿ. ಅದಕ್ಕೋಸ್ಕರ ಈ ಥರ ಹಿಂಗೆ ಫಸ್ಟೇ ಎಲ್ಲ ಪುಡಿಗೆ ಹಾಕಿ ಮಾಡಿಸಿಟ್ರೆ ಚೆನ್ನಾಗಿರುತ್ತೆ. ನಾವೇನೋ ಪಲ್ಯ ಮಾಡ್ಕೋಬೇಕಾದ್ರೂ ಈ ಪುಡಿ ಒಂದೊಂಚೂರು ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಈಗ ಗಸಗಸೆ ತೊಗೊಂಡಿದ್ದೀನಿ, ನೂರೈವತ್ತು ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ಹಾಕಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ಟು ಇದೆ. ಅದಕ್ಕೋಸ್ಕರ ಗಸಗಸೆ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀವಿ. ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀವಿ. ಮತ್ತು ಪಲಾವ್ ಎಲೆ ಇಲ್ಲಿ ಐವತ್ತು ಗ್ರಾಮ್ ತೊಗೊಂಡಿದ್ದೀವಿ. ಕರಿಬೇವು ತೊಗೊಂಡಿದ್ದೀವಿ. ಕರಿಬೇವು ಒಂದು ಸ್ವಲ್ಪ ನಿಮಗೆ ಅಂದಾಜು ಗೊತ್ತಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಕರಿಬೇವು ಎಷ್ಟು ಅಂತ ಅದು ಹೇಳೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಇಲ್ಲಿ ಮೆಣಸು ತೊಗೊಂಡಿದ್ದೀನಿ. ಕಾಳು ಮೆಣಸು ಅಂತಂತಾರೆ ಕೆಲವೊಬ್ರು, ಇದು ಮೆಣಸು ಅಂತಂತಾರೆ. ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಅರ್ಶಿನ ಕೊಂಬು ತೊಗೊಂಡಿದ್ದೀನಿ. ಅರ್ಶಿನ ಪುಡಿ ಅದೆಲ್ಲ ಏನು ನಾವು ಬೇರೆ ಹಾಕ್ತಾ ಇಲ್ಲ, ಅದಕ್ಕೋಸ್ಕರ ಅರ್ಶಿನ ಕೊಂಬು ಪ್ಯೂರ್ ಇರಲಿ ಅಂತ ಅಂದ್ಬಿಟ್ಟು ಅರ್ಶಿನ ಕೊಂಬು ಹಾಕ್ತಾ ಇದ್ದೀವಿ. ಮತ್ತು ಗಮಕ್ಕೋಸ್ಕರ ರುಚಿನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಏಲಕ್ಕಿ ಹಾಕ್ತಾ ಇದ್ದೀವಿ. ಇದು ಇದು ಸೋಂಪು ಕಾಳು, ಇದು ಐವತ್ತು ಗ್ರಾಮ್ ತೊಗೊಂಡಿದ್ದೀವಿ. ಇದು ಸ್ಟಾರ್ ಹೂವು ಅಂತಂತಾರೆ, ಇದು ಐವತ್ತು ಗ್ರಾಮ್ ತೊಗೊಂಡಿದ್ದೀವಿ. ಸೊ ನಿಮಗೆ ಕ್ವಾಂಟಿಟಿ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ನಾನೆಲ್ಲ ಪ್ಯಾಕೆಟಲ್ಲಿರೋದು ಓಪನ್ ಮಾಡಿಲ್ಲ, ಹಂಗಂಗೆ ತೋರಿಸ್ತಾ ಇದ್ದೀನಿ. ಐವತ್ತು ಗ್ರಾಮ್ ತೊಗೊಂಡಿದ್ದೀವಿ. ಈ ಫೈನಲಿ ಅಕ್ಕಿ ತೊಗೊಂಡಿದ್ದೀವಿ. ಅಕ್ಕಿ ಕಾಲು ಕೆ ಜಿ ತೊಗೊಂಡಿದ್ದೀವಿ. ಯಾಕಂದರೆ ಮೂರು ಕೆ ಜಿ ಧನ್ಯಕ್ಕೆ ಕಾಲು ಕೆ ಜಿ ಅಕ್ಕಿ ಬೇಕೇ ಬೇಕು. ಅಕ್ಕಿ ಹಾಕೋದ್ರಿಂದನೂ ಸಾಂಬಾರು ಸ್ವಲ್ಪ ಗಟ್ಟಿಗೆ ಚೆನ್ನಾಗಿ ಬರುತ್ತೆ ಟೇಸ್ಟು, ಅದಕ್ಕೋಸ್ಕರ ಕಾಲು ಕೆ ಜಿ ತೊಗೊಂಡಿದ್ದೀವಿ. ನಾವು ಮೊದಲು ಪುಡಿ ಮಾಡಿಸ್ಬೇಕಾದ್ರೆ, ಅಂದರೆ ಮಟನ್ ಸಾಂಬಾರಿಗೆ ಸಪ್ರೇಟ್ ಪುಡಿ ಮಾಡಿಸ್ತಾ ಇದ್ವಿ. ಆವಾಗ ಮಾಡಿಸ್ಬೇಕಾದ್ರೆ ಧನಿಯಾ, ಚಕ್ಕೆ, ಲವಂಗ, ಅರ್ಶಿನ ಕೊಂಬು ಇಷ್ಟೇ ಹಾಕಿ ನಾವು ಪುಡಿ ಮಾಡಿಸ್ತಾ ಇದ್ದಿದ್ದು. ಈಗ ನಾವು ಸ್ವಲ್ಪ ಅಡಿಷ್ನಲ್ ಮಾಡ್ಕೊಂಡಿದ್ದೀವಿ. ಏನೇನು ಅಂತಂದ್ರೆ ಇವಾಗ ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸು, ಇದನ್ನೆಲ್ಲ ಸಹ ಹಾಕಿ ನಾವು ಪುಡಿ ಮಾಡಿಸ್ತಾ ಇದ್ದೀವಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡ್ಕೊಳ್ಳಿ. ಪಲಾವ್ ಎಲೆ, ಏಲಕ್ಕಿ ಕಾಯಿ, ಸೋಂಪು ಕಾಳು ಮತ್ತು ಸ್ಟಾರು ಇಷ್ಟೆಲ್ಲ ನಾವು ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ನಾವು ಹಾಕ್ತಾ ಇದ್ದೀವಿ. ಇದನ್ನ ಹಾಕೋದ್ರಿಂದ ಟೇಸ್ಟ್ ಸೂಪರ್ ಆಗಿರುತ್ತೆ. ನಾವು ಆಗಲೇ ಮೂರ್ನಾಲ್ಕು ವರ್ಷದಿಂದ ನಾವು ಇದೇ ಥರನೇ ಮಾಡಿಸ್ತಾ ಇರೋದು. ರುಚಿ ಮಾತ್ರ ಸಖತ್ತಾಗಿರುತ್ತೆ. ನಿಮ್ಮನೇಲೂ ಒಂದ್ಸತಿ ಮಾಡಿ ಟ್ರೈ ಮಾಡಿ. ಮತ್ತೆ ಏನೇ ಕಾಳು ಪಲ್ಯ ಏನಾದ್ರು ಮಾಡಿದ್ರು ಅದಕ್ಕೆ ಒಂದೊಂದು ಸ್ಪೂನ್ ಈ ಪುಡಿ ಹಾಕಿದ್ರಂತೂ ಮನೇಲಿ ಮಟನ್ ಸಾರೇ ಮಾಡ್ತಾವ್ರೇನೋ ಅನ್ನೋಷ್ಟು ಫೀಲ್ ಆಗುತ್ತೆ. ನೀವು ಒಂದ್ಸತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬರುತ್ತೆ ಅಂತ ನಿಮ್ಮನೇಲೂ ಮಾಡಿಕೊಂಡು.
ನೋಡಿ, ಅಮ್ಮ ಧನಿಯಾ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಮತ್ತೆ ಧನಿಯಾ ಫುಲ್ಲು ಕಪ್ಪಗಾಗಬಾರ್ದು. ಉರಿನೂ ಅಷ್ಟೇ ಗ್ಯಾಸ್ದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹದವಾಗಿ ಹುರಿಬೇಕು. ಆವಾಗ ಸಾಂಬಾರು ಪುಡಿ ರುಚಿ ಚೆನ್ನಾಗಿ ಬರುತ್ತೆ. ನಾವು ಖಾರದ ಪುಡಿಗೆ ಆಗಲಿ ಇಲ್ಲ ಸಪ್ರೇಟು ಮಟನ್ ಸಾಂಬಾರು ಪುಡಿಗೆ ಆಗಲಿ ಏನಕ್ಕೆ ಧನಿಯಾ ತಗೋಬೇಕಾದ್ರೂ ಅಷ್ಟೇ ಸ್ವಲ್ಪ ಆದಷ್ಟು ಗ್ರೀನ್ ಗ್ರೀನ್ ಕಲರ್ ಇರೋದೇ ನೋಡಿ ತಗೋಬೇಕು.
ಬರೀ ವಿಡಿಯೋ ತೋರ್ಸ, ಆಮೇಲೆ ಮಾಡ್ಕೊಳ್ಳೋಣ, ನೀನೇನು ಮಾಡ್ತೀಯ?
ನೋಡಿ, ಇದು ಧನಿಯಾ ಪುಡಿ ಅಂದರೆ ಬರೇ ಪುಡಿಗೆ ಸೋಂಪು ಕಾಳು ಹುರಿತಾ ಇರೋದು. ಎಲ್ಲನೂ ಅಷ್ಟೇ ಹದವಾಗಿ ಹುರ್ಕೊಂಡ್ರೇನೆ ಸಾಂಬಾರು ಪುಡಿ ಚೆನ್ನಾಗಾಗೋದು. ಯಾವತ್ತೇ ಅಷ್ಟೇ ಏನಕ್ಕೆ ಮಾಡ್ಬೇಕಾದ್ರೂ ಈ ಥರ ಹದವಾಗಿ ಸಣ್ಣ ಉರಿಲೇ ಹುರ್ಕೋಬೇಕು. ಇದು ಮಸಾಲೆ ಪುಡಿಗೆ ಅಂತನ್ಬಿಟ್ಟು ಎಲ್ಲ ಹುರಿದಿಟ್ಟಿರೋದು, ಅಂದರೆ ಬರೇ ಪುಡಿಗೆ. ನೋಡಿ, ಎಲ್ಲನೂ ಅಷ್ಟೇ ಹದವಾಗಿ ಹುರಿದಿಟ್ಕೊಂಡಿದ್ದೀವಿ. ಚಕ್ಕೆ, ಲವಂಗ, ಅರ್ಶಿನ ಕೊಂಬು, ಕರಿಬೇವು, ಸ್ಟಾರ್ ಹೂವು, ಏಲಕ್ಕಿ ಕಾಯಿ, ಹುರ್ಗಡ್ಲೆ, ಅಕ್ಕಿ, ಮೆಣಸು, ಮತ್ತು ಇಲ್ಲಿ ಸೋಂಪು ಕಾಳು, ಪಲಾವ್ ಎಲೆ ಎಲ್ಲನೂ ಹುರಿದಿಟ್ಕೊಂಡು, ಗಸಗಸೆ ಫುಲ್ಲು ಕೆಳಗಡೆ ಧನಿಯಾ ಇದೆ, ಬಟ್ ಕಾಣಿಸ್ತಾ ಇಲ್ಲ. ನೋಡಿ, ಇಷ್ಟೆಲ್ಲ ಐಟಮು ಅಷ್ಟೇ ಹದವಾಗಿ ಒಂದೇ ಉರಿಲಿ ಹುರಿದಿಟ್ಕೋಬೇಕು.
ನೋಡಿ, ಧನಿಯಾ ಪುಡಿಗೆ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಮಿಷಿನಿಗೆ ಬಂದಿದ್ದೀವಿ ನಾವು. ಧನಿಯಾ ಎಲ್ಲ ಹುರಿದಿದ್ದಾದ್ಮೇಲೆ ತಕ್ಷಣವೇ ಬಂದು ನಾವು ಮಿಷಿನ್ಗೆ ಹಾಕಿಸ್ಕೊಂಡು ಹೋಗ್ಬಿಡ್ಬೇಕು, ಇಲ್ಲಾಂದರೆ ಧನಿಯಾ ಹುರಿದಿರೋದು ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಮಿಷಿನ್ಗೆ ಹಾಕ್ಸಿದ್ದೀನಿ. ಧನಿಯಾ ಪುಡಿ ರೆಡಿಯಾಗಿದೆ. ಇದು ಬಿಸಿ ಇರೋವಾಗೆ ಬಾಕ್ಸಿಗೆ ತುಂಬಿಟ್ಕೋಬಾರ್ದು, ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.